So hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
योजना उन नौजवानों के लिए है ताकि आप जब 60 साल के होंगे, आपको कभी किसी के सहारे की जरूरत न पड़े, आप अपना बुढ़ापा भी गौरव के साथ बिता सको।
APY ಯೋಜನೆ ಅಂದರೆ ಅಟಲ್ ಪೆನ್ಷನ್ ಯೋಜನೆ, ಇದು ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಒಂದು ಮಹತ್ವಪೂರ್ಣ ಯೋಜನೆಯಾಗಿದೆ ಸ್ನೇಹಿತರೆ. ಇದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಭವಿಷ್ಯವನ್ನು ಭದ್ರಗೊಳಿಸುವ ಒಂದು ಮಹತ್ವಪೂರ್ಣ ಯೋಜನೆಯಾಗಿರುವಂಥದ್ದು. ದಯವಿಟ್ಟು ಈ ಸರ್ಕಾರಿ ಯೋಜನೆಯನ್ನು ಹಗುರವಾಗಿ ತಗೋಬೇಡಿ. ಯಾಕಂದರೆ ಇದು ಒಂದು ಪಿಂಚಣಿ ಪೆನ್ಷನ್ ಪ್ಲಾನ್ ಹೌದು. ಅಂದರೆ ನಿಮಗೆ 60 ವರ್ಷದ ನಂತರ ಪ್ರತಿ ತಿಂಗಳ ಪೆನ್ಷನ್ ಅನ್ನು ಕೊಡುವಂತಹ ಒಂದು ಮಹತ್ವಪೂರ್ಣವಾದ ಯೋಜನೆಯಾಗಿದೆ ಸ್ನೇಹಿತರೆ. ಹಾಗೆ ನಿಮ್ಮ ರಿಟೈರ್ಮೆಂಟ್ ಪ್ಲಾನ್ ಕೂಡ ಹೌದು. ಹಾಗೆ ನಿಮ್ಮ ಮರಣದ ನಂತರ ನಿಮ್ಮ ಪತ್ನಿಗೂ ಕೂಡ ಪೆನ್ಷನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಹೆಂಡತಿಯ ಮರಣದ ನಂತರ ಕೂಡ ನಿಮ್ಮ ಉತ್ತರಾಧಿಕಾರಿಗಳಿಗೆ ಅಂದರೆ ನಿಮ್ಮ ಮಕ್ಕಳಿಗೂ ಕೂಡ APY ಯೋಜನೆ ಅಡಿಯಲ್ಲಿ ನಿಮಗೆ ನಿರ್ದಿಷ್ಟವಾಗಿರುವಂತಹ ಹಣವನ್ನು ಕೂಡ ಇಲ್ಲಿ ನೀಡಲಾಗುತ್ತೆ ಸ್ನೇಹಿತರೆ. ಸೊ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಅಟಲ್ ಪೆನ್ಷನ್ ಯೋಜನೆಯನ್ನ ಪ್ರಾರಂಭ ಮಾಡಿಕೊಳ್ಳಿ. ನೀವೇನಾದರೂ 18ರಿಂದ 40 ವರ್ಷದ ಒಳಗಿನವರಿದ್ದರೆ ಈ ವಿಡಿಯೋನ ಕಂಪಲ್ಸರಿ ನೋಡಿ. ವಿಡಿಯೋ ಬಹಳ ಇನ್ಫಾರ್ಮೇಟಿವ್ ಹಾಗೂ ನಿಮಗೆ ಬಹಳ ಲಾಭದಾಯಕವಾಗಿರುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇವಾಗ ನಿಮಗೆ ವಯಸ್ಸಿರುತ್ತೆ, ತೋಳಲ್ಲಿ ದುಡಿದು ತಿನ್ನುವ ಶಕ್ತಿ ಇರುತ್ತೆ, ಹಾಗೆ ನಿಮಗೆ ಕೈ ತುಂಬ ಹಣ ಬರ್ತಾ ಇರುತ್ತೆ. ಆದರೆ ನಿಮಗೆ 60 ವರ್ಷದ ನಂತರ ನೀವು ವೃದ್ಧರಾಗಿರ್ತೀರಾ, ನಿಮ್ಮ ತೋಳಲ್ಲಿ ದುಡಿದು ತಿನ್ನುವ ಶಕ್ತಿ ಇರೋದಿಲ್ಲ. ನೀವು 60 ವರ್ಷದ ತನಕ ಹಾಗೆ ಜೀವನವನ್ನು ಕಳೆದು ಬಿಡ್ತೀರಾ ಸ್ನೇಹಿತರೆ. ಅಲ್ಲಿ ನಿಮ್ಮ ಮಕ್ಕಳು ನಿಮಗೆ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ನಿಮ್ಮ ಹತ್ರ ಖರ್ಚಿಗೆ ದುಡ್ಡಿರೋದಿಲ್ಲ. ಮಕ್ಕಳಿಂದ, ಸೊಸೆಯಿಂದ, ಕುಟುಂಬಸ್ಥರಿಂದ ಅಥವಾ ಬೇರೆಯವರಿಂದ ದುಡ್ಡನ್ನು ತಗೊಳ್ಳುವ ಪರಿಸ್ಥಿತಿಯಲ್ಲಿ ಬರುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡಬೇಕಾಗಿರುವಂತಹ ಪರಿಸ್ಥಿತಿ ನಿಮಗೆ ಬರಬಹುದು. ಅಲ್ಲಿ ನೀವು ವಿಚಾರ ಮಾಡ್ತೀರಾ, ನಾನು ಯಾವುದಾದರೂ ಒಂದು ಪೆನ್ಷನನ್ನು ತಗೊಂಡಿದ್ರೆ ಇವತ್ತು ನಾನು ಚೆನ್ನಾಗಿರ್ತಿದ್ದೆ, ನಾನು ಬೇರೆಯವರ ಮೇಲೆ ಡಿಪೆಂಡ್ ಆಗ್ತಿದ್ದಿಲ್ಲ, ನನ್ನ ಖರ್ಚನ್ನು ನಾನೇ ನೋಡ್ಕೊಳ್ತಾ ಇದ್ದೆ ಅಂತ. ಸೊ ಅದಕ್ಕೆ ನೀವು 60 ವರ್ಷದ ನಂತರವೂ ಸ್ವಾವಲಂಬಿ ಜೀವನವನ್ನು ನಡೆಸಬೇಕು ಅಂದರೆ ಅಟಲ್ ಪೆನ್ಷನ್ ಯೋಜನಾ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ. ಈ ಯೋಜನೆಯ ಸದುಪಯೋಗ ನೀವು ಪಡ್ಕೊಳ್ಬಹುದು ಸ್ನೇಹಿತರೆ. ಈ ಅಟಲ್ ಪೆನ್ಷನ್ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಬೇಕಾಗಿರುವಂತಹ ಎಲಿಜಿಬಿಲಿಟಿ ಅರ್ಹತೆಗಳೇನು ಅಂದರೆ, ಒಂದನೇದು ನೀವು 18 ವರ್ಷದ ಮೇಲಿರಬೇಕು ಹಾಗೂ 40 ವರ್ಷದ ಒಳಗಿರಬೇಕು. ಅಂದರೆ ಮಾತ್ರ ನೀವು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋಕೆ ಆಗುತ್ತೆ. ಎರಡನೆಯದಾಗಿ ನೀವು ಯಾವುದಾದರೂ ಒಂದು ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕಾಗಿರುತ್ತೆ. ಹಾಗೆ ಮೂರನೆಯದಾಗಿ ನೀವು ಆಧಾರ್ ಕಾರ್ಡನ್ನು ಹೊಂದಿರಬೇಕು. ಹಾಗೆ ಆಧಾರ್ ಕಾರ್ಡ್ನಲ್ಲಿ ಮೊಬೈಲ್ ನಂಬರ್ ಲಿಂಕ್ ಇರುವುದು ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ಈ ಯೋಜನೆಗೆ ಹೇಗೆ ನೋಂದಾಯಿಸಿಕೊಳ್ಬೇಕು ಅಂದರೆ, ನೀವು ನಿಮ್ಮ ಬ್ಯಾಂಕ್ಗೆ ಹೋಗಿ, ಯಾವುದಾದ್ರೂ ಬ್ಯಾಂಕ್ ಆಗಿರಬಹುದು, ಅಲ್ಲಿ ನೀವು ಬ್ಯಾಂಕ್ನ ಸಿಬ್ಬಂದಿಗೆ ನಾವು ಅಟಲ್ ಪೆನ್ಷನ್ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿ ಅವರು ಫಾರ್ಮನ್ನು ಅಂದರೆ APYನ ಫಾರ್ಮನ್ನು ಕೊಡ್ತಾರೆ. ಅದನ್ನು ನಿಮಗೆ ತುಂಬೋದಕ್ಕೆ ಆಗಲಿಲ್ಲ ಅಂದರೆ ಬ್ಯಾಂಕ್ ಸಿಬ್ಬಂದಿಗೆ ಹೇಳಿ ಅವರೇ ತುಂಬಿ ಕೊಡ್ತಾರೆ. ಫಾರ್ಮ್ನ ಜೊತೆಗೆ ಆಧಾರ್ ಕಾರ್ಡ್, ಹಾಗೂ ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸ್ ಸೇರಿಸಿ ಬ್ಯಾಂಕ್ ಸಿಬ್ಬಂದಿಗೆ ಕೊಟ್ಟರೆ ಅವರು APY ಯೋಜನೆಗೆ ಅರ್ಜಿ ಸಲ್ಲಿಸಿಕೊಡ್ತಾರೆ ಸ್ನೇಹಿತರೆ. ನಾನು ಈ ಮುಂಚೆ ಹೇಳಿರುವ ಹಾಗೆ ಈ ಯೋಜನೆ 18ರಿಂದ 40 ವರ್ಷದ ಒಳಗಿರುವವರಿಗೆ ಮಾತ್ರ ಎಲಿಜಿಬಲ್ ಆಗಿರುವಂಥದ್ದು. 40 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನವರಿಗೆ ಈ ಸ್ಕೀಮ್ ಎಲಿಜಿಬಲ್ ಇಲ್ಲ ಸ್ನೇಹಿತರೆ. ಆ ವ್ಯಕ್ತಿಗಳು ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಆಗೋದಿಲ್ಲ. ಈ ಯೋಜನೆ ಅಡಿ ಇಲ್ಲಿ ನಿಮ್ಮ ವಯಸ್ಸಿಗೆ ತಕ್ಕ ಹಾಗೆ ಹಣವನ್ನು ಜಮಾ ಮಾಡಬೇಕಾಗುತ್ತೆ. ಅಂದರೆ ನೀವು 18 ವರ್ಷ ಇದ್ದರೆ ಕಡಿಮೆ ಹಣವನ್ನು ಜಮಾ ಮಾಡಬೇಕು. ಹಾಗೆ ನಿಮ್ಮ ವಯಸ್ಸು ಜಾಸ್ತಿ ಆದಂತೆಲ್ಲ, ಅಂದರೆ ನಿಮ್ಮ ವಯಸ್ಸು ಜಾಸ್ತಿ ಇದ್ದರೆ ನೀವು ಜಾಸ್ತಿ ಪ್ರೀಮಿಯಮನ್ನು ಇಲ್ಲಿ ನೀವು ಕಟ್ಟಬೇಕಾಗುತ್ತೆ. ಆದರೆ ಪ್ರೀಮಿಯಂ ಮಾತ್ರ ಬಹಳ ಅಂದರೆ ಬಹಳ ಕಡಿಮೆ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ನಿಮಗೆ ಬೆನಿಫಿಟ್ ಸಿಗುತ್ತೆ. ನೀವು ಎಷ್ಟು ಹಣವನ್ನು ಜಮಾ ಮಾಡ್ತೀರಾ ಅಷ್ಟು ಹಣವನ್ನು ನಿಮಗೋಸ್ಕರ ಸರ್ಕಾರವು ಕೂಡ ಜಮಾ ಮಾಡುತ್ತೆ. ಉದಾಹರಣೆಗೆ ಹೇಳಬೇಕಂದ್ರೆ ನೀವು 500 ರೂಪಾಯಿಯನ್ನು ಇಲ್ಲಿ ಜಮಾ ಮಾಡ್ತಾ ಇದ್ದೀರಿ ಅಂದರೆ ಇದಕ್ಕಿಂತ ಕಡಿಮೆ ಪ್ರೀಮಿಯಂ ಕೂಡ ಇರುತ್ತೆ. ಸೊ ನಾನು ಉದಾಹರಣೆಗೆ 500 ರೂಪಾಯಿಯನ್ನು ನೀವು ಪ್ರೀಮಿಯಂನ ಕಟ್ತಾ ಇದ್ದೀರಿ ಅಂದರೆ ಅಲ್ಲಿ 500 ರೂಪಾಯಿ ಸರ್ಕಾರ ಕೂಡ ನಿಮಗೆ ಕೊಡುಗೆಯಾಗಿ ಕೊಡುತ್ತೆ. ಟೋಟಲ್ ಆಗಿ 1000 ರೂಪಾಯಿ ಅಲ್ಲಿ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಇಲ್ಲಿ ನೀವು ನಿಮ್ಮ ವಯಸ್ಸು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಕಡಿಮೆ ಹಣವನ್ನು ಇಲ್ಲಿ ನೀವು ಜಮಾ ಮಾಡಬೇಕಾಗುತ್ತೆ. ಅಂದರೆ ನೀವು 18 ವರ್ಷದಲ್ಲೇ ನೀವು ಈ ಯೋಜನೆಯಡಿ ಅರ್ಜಿಯನ್ನು ಸಲ್ಲಿಸಿದರೆ ನೀವು ಕೇವಲ 42 ರೂಪಾಯಿಯ ಪ್ರೀಮಿಯನ್ನ ಕಟ್ಟುವುದರ ಮುಖಾಂತರ ನೀವು ಪ್ರತಿ ತಿಂಗಳ 42 ರೂಪಾಯಿಯನ್ನ ಕಟ್ಟುವುದರ ಮೂಲಕ ನೀವು 60 ವರ್ಷ ಆದಮೇಲೆ ನೀವು ಪಿಂಚಣಿಯನ್ನ ನೀವು ನಿಮ್ಮ ಸ್ವಾವಲಂಬಿ ಜೀವನವನ್ನು ನೀವು ನಡೆಸಬಹುದು ಸ್ನೇಹಿತರೆ. ಸೊ ನಿಮಗೆ 60 ವರ್ಷದ ನಂತರ ಎಷ್ಟು ಪಿಂಚಣಿ ಬೇಕೋ ಅಷ್ಟು ಪ್ರೀಮಿಯಂ ಪ್ಲಾನನ್ನು ಈ ಚಾರ್ಟಲ್ಲಿ ಕೊಟ್ಟಿರ್ತಾರೆ. ನೀವು ಆ ಚಾರ್ಟನ್ನು ನೋಡ್ಕೊಳ್ಳೋದರ ಮುಖಾಂತರವಾಗಿ ನೀವು ಎಷ್ಟು ಹಣವನ್ನು ಪ್ರತಿ ತಿಂಗಳು ಕಟ್ಟಬೇಕು ಎನ್ನುವುದನ್ನು ನೀವು ಖಚಿತಪಡಿಸ್ಕೊಳ್ಬಹುದು. ಸೊ ಈ ಚಾರ್ಟನ್ನು ನಾನು ತೋರಿಸ್ತೀನಿ, ನೀವು ಇದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿರಿ, ನೀವು ಬ್ಯಾಂಕ್ಗೆ ಹೋಗುವಾಗ ಇದು ಯೂಸ್ ಆಗುತ್ತೆ. ಸೊ ನೀವಿಲ್ಲಿ ಅಟಲ್ ಪೆನ್ಷನ್ ಯೋಜನೆಯ ಕಾಂಟ್ರಿಬ್ಯೂಷನ್ ಚಾರ್ಟ್ ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಅಟಲ್ ಪೆನ್ಷನ್ ಯೋಜನೆ ಇದೊಂದು ಗ್ಯಾರಂಟಿಡ್ ಯೋಜನೆ ಆಗಿರುವಂಥದ್ದು. ಹಾಗೆ ಇದರಲ್ಲಿ ನೀವು ಕಡಿಮೆ ದುಡ್ಡನ್ನು ಠೇವಣಿ ಮಾಡುವುದರ ಮುಖಾಂತರ ಅಥವಾ ಜಮಾ ಮಾಡುವುದರ ಮುಖಾಂತರ ನೀವು ನಿಮ್ಮ ವೃದ್ಧಾಪ್ಯವನ್ನು ಸುರಕ್ಷಿತಗೊಳಿಸಬಹುದು. ಈ ಯೋಜನೆಯು ಪ್ರಮುಖವಾಗಿ ಕಾರ್ಮಿಕರನ್ನ, ಬಡವರನ್ನ ಗಮನದಲ್ಲಿಟ್ಟುಕೊಂಡು ಮಾಡಿರುವಂತಹ ದೇಶದ ಪ್ರಮುಖ ಯೋಜನೆಯಾಗಿರುವಂಥದ್ದು ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡಬಹುದು, ಪ್ರತಿ ತಿಂಗಳು ನಿಮಗೆ 60 ವರ್ಷದ ನಂತರ ಎಷ್ಟೆಷ್ಟು ಅಮೌಂಟನ್ನು, ಎಷ್ಟೆಷ್ಟು ಪಿಂಚಣಿಯನ್ನು ಪಡ್ಕೊಳ್ಬೇಕು ಅಂತೇಳಿ ನಿಮಗೆ ಪ್ಲ್ಯಾನ್ ಇರುತ್ತೆ. ಸೊ 1000 ಆಗಿರ್ಬೋದು, 2000 ಆಗಿರ್ಬೋದು, 3000, 4000, ಹೆಚ್ಚಿನದಾಗಿ ಅಂದರೆ ಮ್ಯಾಕ್ಸಿಮಮ್ 5000ಗಳವರೆಗೆ ನೀವು ಈ ಯೋಜನೆಯಡಿ ಪಿಂಚಣಿಯನ್ನು ಪಡ್ಕೊಳ್ಬೋದು. ಹಾಗೆ ಆ ವಯಸ್ಸನ್ನು ಇಲ್ಲಿ ಕೊಟ್ಟಿರುವಂಥದ್ದು, ನೀವು ಎಷ್ಟು ವಯಸ್ಸಿನವರು ಅಂತೇಳಿ ಇಲ್ಲಿಂದ ನೀವು ನೋಡಿಕೊಂಡು ನಿಮಗೆ ಮಂತ್ಲಿ ಎಷ್ಟನ್ನು ಕಟ್ಕೊಳ್ಬೇಕು, ಮಂತ್ಲಿ ದುಡ್ಡು ಎಷ್ಟು, ಅಂದರೆ ಮಂತ್ಲಿ ಎಷ್ಟು ಕಾಂಟ್ರಿಬ್ಯೂಷನ್ ಕೊಡಬೇಕು ಎನ್ನುವಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಅಂದರೆ ಈ ಚಾರ್ಟ್ ನಿಮಗೆ ಅನಲೈಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು. ನಾನು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಈ ಚಾರ್ಟನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ. ನಾನು ಉದಾಹರಣೆಗೆ ಹೇಳಬೇಕಾದ್ರೆ ಒಂದು ವಯಸ್ಸನ್ನು ತಗೊಂತೀನಿ. ನಿಮ್ಮ ವಯಸ್ಸೇನಾದರೂ 25 ವರ್ಷ ಆಗಿದ್ರೆ ನೀವು ಪ್ರತಿ ತಿಂಗಳ 76 ರೂಪಾಯಿಯನ್ನು ಇಲ್ಲಿ ಕಟ್ಟಬೇಕಾಗುತ್ತೆ. ಅಂದರೆ ನೀವು 60 ವರ್ಷದ ನಂತರ 1000 ರೂಪಾಯಿಯನ್ನು ಪಿಂಚಣಿ ಪಡ್ಕೊಳ್ಬೇಕಂದ್ರೆ ನೀವು ಪ್ರತಿ ತಿಂಗಳ 25 ವಯಸ್ಸಿನವರು 76 ರೂಪಾಯಿಯನ್ನು ಕಟ್ಕೊಳ್ಬೇಕಾಗುತ್ತೆ. ನೀವೇನಾದರೂ 2000 ರೂಪಾಯಿಯನ್ನು ಪಡ್ಕೊಳ್ಬೇಕಂದ್ರೆ ನೀವು 151 ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ನೀವೇನಾದರೂ 25 ವಯಸ್ಸಿನಲ್ಲಿರುವವರು 3000 ರೂಪಾಯಿಯನ್ನು ಪಿಂಚಣಿಯನ್ನು ಪಡ್ಕೊಳ್ಬೇಕಂದ್ರೆ ನೀವು ತಿಂಗಳಿಗೆ 226 ರೂಪಾಯಿಯನ್ನು ಇಲ್ಲಿ ನೀವು ಕಟ್ಟಬೇಕಾಗುತ್ತೆ. ಅದೇ ರೀತಿಯಾಗಿ ನೀವೇನಾದರೂ 4000 ರೂಪಾಯಿಯ ಪಿಂಚಣಿಯನ್ನು ಪಡ್ಕೊಳ್ಬೇಕಂದ್ರೆ ನೀವು 301 ರೂಪಾಯಿಯನ್ನು ಇಲ್ಲಿ ನೀವು ಕಟ್ಟಬೇಕಾಗುತ್ತೆ. ಹಾಗೆ ನೀವು 5000 ರೂಪಾಯಿಯ ಪಿಂಚಣಿಯನ್ನು ಪಡ್ಕೊಳ್ಬೇಕಂದ್ರೆ ನೀವು 376 ರೂಪಾಯಿಯನ್ನು ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ ಸ್ನೇಹಿತರೆ.
ಇದೇ ರೀತಿಯಾಗಿ ನಿಮ್ಮ ವಯಸ್ಸಿಗೆ ತಕ್ಕಂತೆ ನೀವು ಈ ಪ್ರೀಮಿಯಮನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು. ಎಷ್ಟು ರೂಪಾಯಿಯ ಪ್ರೀಮಿಯಂನ ನೀವು ಕಟ್ಟಬೇಕು ಎನ್ನುವಂಥ ಮಾಹಿತಿಯನ್ನು ನೀವು ಈ ಚಾರ್ಟ್ನ ಮೂಲಕ ತಿಳ್ಕೊಳ್ಬಹುದು ಸ್ನೇಹಿತರೆ. ಕೇಂದ್ರ ಸರ್ಕಾರದ ಬಹಳ ಮುಖ್ಯವಾದ ಯೋಜನೆಗಳಲ್ಲಿ ಅಟಲ್ ಪೆನ್ಷನ್ ಯೋಜನೆ ಕೂಡ ಒಂದಾಗಿದೆ ಸ್ನೇಹಿತರೆ. ಯಾಕಂದರೆ 60 ವರ್ಷದ ನಂತರ ಸ್ವಾವಲಂಬಿ ಜೀವನವನ್ನು ನಡೆಸ್ಕೊಳ್ಬೇಕಂದ್ರೆ ಪೆನ್ಷನ್ ಬಹಳ ಅಂದರೆ ಬಹಳ ಮುಖ್ಯವಾಗುತ್ತೆ. ಹಾಗೆ ಬೇರೆ ಯಾರಿಗೂ ಡಿಪೆಂಡ್ ಆಗದೆ ತಮ್ಮ ಖರ್ಚನ್ನು ತಾವೇ ನೋಡ್ಕೊಳ್ಬಹುದು. ಈ ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೇಕಂದ್ರೆ ನೀವು ಇಲ್ಲಿ ಕೆಳಗಡೆ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋದಿಂದ ಏನಾದರೂ ಉಪಯೋಗವಾಗಿದ್ರೆ ಲೈಕ್ ಮಾಡಿ. ನಾವು ನಮ್ಮ ಈ ಚಾನಲ್ನಲ್ಲಿ ಸರ್ಕಾರಿ ಯೋಜನೆಗಳ ಮಾಹಿತಿಯನ್ನು ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಎನ್ನುವಂಥ ಮಾಹಿತಿಯನ್ನು, ಹಾಗೆ ಸರ್ಕಾರಿ ಉದ್ಯೋಗಗಳ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಅದಕ್ಕೆ ನೀವು ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.